Hi friends, welcome back to my new video. ಇವತ್ತಿನ ವಿಡಿಯೋ ಏನಂತ ಎಲ್ಲ ಟೈಟಲ್ ತಮ್ಮನೆಲ್ಲ ನೋಡಿರ್ತೀರ. ಹಾಗಾಗಿ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ಹಾಗೆ ವ್ಯೂಸ್ ಕೂಡ ಬರ್ತಿಲ್ಲ. ನೋಡ್ಬೋದು, ನಮ್ಮ ಚೀನಿ ಎರಡು ಪಟ್ಟನ ಮಾಡಿದೆ. ಇಲ್ಲೊಂದು ಪಟ್ಟ ಐತೆ, ಇಲ್ಲೊಂದು ಪಟ್ಟ ಐತೆ. ಹಂಗೆ ಯಾಕೆ ಇಟ್ಟಿದ್ದೀನಿ ಅಂತಂದು ಈಗ ಹೇಳ್ತೀನಿ. ಹಂಗೆ ಅದೇ ಥರ ಪಟ್ಟ ಇಟ್ಬಿಟ್ಟು ಈಗ ಕೆಳಗಡೆ ಇಡ್ತೀನಿ. ಇದು ಬಂದ್ಬಿಟ್ಟು ದೊಡ್ಡ ಪಟ್ಟ ಫ್ರೆಂಡ್ಸ್. ಈಗ ಅಲ್ಲಿ ಮೇಲ್ಗಡೆ ಇದ್ದಿದ್ದು, ಅಲ್ಲಿರೋದು ಚಿಕ್ಕ ಪಟ್ಟ. ಹಿಂಗೆ ಬಂದರೆ ನೆಕ್ಸ್ಟು ನಮ್ಮ ಮಕ್ಷಿ ಜೋಡಿ ಇನ್ನೂ ಮರಿ ಮಾಡಿಲ್ಲ. ಇವತ್ತಿಲ್ಲ ನಾಳೆ ಮಾಡ್ಬೋದು, ನೋಡೋಣ. ಕುಕ್ಕೈತಾ? ಇನ್ನು ಕುಕ್ಕಿಲ್ಲ. ಇವತ್ತಿಲ್ಲ ನಾಳೆ ಮಾಡ್ಬೋದು, ನೋಡೋಣ. ನೋಡ್ರಿ, ಮಕ್ಷಿ ಪಟ ಅದು. ಹಿಂಗೆ ಆಚೆ ಬನ್ರಿ. ನೋಡ್ಬೋದು, ಇನ್ನು ಅಕ್ಕಿಗಳು ಆಚೆ ಬಂದಿಲ್ವಾ? ಇಲ್ಲ, ಮೇಲ್ಗಡೆ ಹೋಗುವ. ಮೇಲ್ಗಡೆ ತಾಮ್ರಲ್ಲಿದೆ. ಕತ್ ಕ್ರಾಸ್ ಮೆಡಿಸನ್ ಅದು ರಿವ್ಯೂ ಮಾಡ್ತೀನಿ. ರಿವ್ಯೂ ಮಾಡ್ಬೇಕಾ ಬೇಡವಾ ಅಂತಂದು ಕಮೆಂಟಲ್ಲಿ ಹೇಳಿ. ನೋಡ್ರಿ, ಇದು ಒಂದು ನಮ್ಮ ಮಕ್ಷಿ ಪಟ್ಟ. ಆ ಥರ ಯಾಕೆ ಮಾಡಿದ್ದೆ ಅಂದರೆ, ಹೋದ್ ಸರಿ ಯಾರ ಒಂದು ಪಟ್ಟ ಮಾಡಿತ್ತು, ಇನ್ನೊಂದು ಪಟ್ಟ ನಾನೇ ಮೊಟ್ಟೆಯಿಂದ ತೆಗೆದಿದ್ದೆ ಆಚೆ. ಹಂಗಾಗಿ ಮೊಟ್ಟೆಯಿಂದ ತೆಗ್ದಿದ್ದ ಮರಿನ ಸತ್ತ ಸಾಯಿಸ್ಬಿಡ್ತು. ಹಂಗಾಗಿ ಚಿಕ್ಕ ಮರಿಗಳ್ನ ಜಾಸ್ತಿ ನೋಡ್ಕೊಳಲ್ಲ. ಹಂಗಾಗಿ ದೊಡ್ಡ ಮರಿಗಳ್ನ ಈಗ ಮೇದ್ಮೇಲೆ ಕಾಳಿಸ್ತೀನಿ. ಕಾಳು ತಿನ್ನಿಸ್ತಿದ್ದಂಗೆ ಎತ್ಬಿಟ್ಟು ಸಪ್ರೇಟ್ ಹಾಕ್ತೀನಿ. ಆಮೇಲೆ ಮತ್ತೆ ಒಂದು ಮೂರರಿಂದ ನಾಲ್ಕು ಅವರ್ ಬಿಟ್ಟು ಮತ್ತೆ ಅದಕ್ಕೆ ಬಂದು ಮ ಅದರಲ್ಲೇ ಮತ್ತೆ ವಾಪಸ್ಸು ಅದೇ ಬಾಕ್ಸ್ಗೆ ಇಕ್ತೀನಿ. ನೈಟ್ ಮಾತ್ರ ಬಾಕ್ಸಲ್ಲೇ ಇಡಿ. ಯಾಕಪ್ಪ ಅಂತಂದರೆ ಮರಿಗೆ ಕಾವು ಬೇಕು. ಹಂಗಾಗಿ ಯಾರಾದರೂ ಪಾರಿವಾಳಗಳು ಬೇಕು ಅಂದರೆ ನನ್ನ ನಂಬರು ಹೋದ ವಿಡಿಯೋದಲ್ಲಿ ಇಲ್ಲ ಆಚೆ ವಿಡಿಯೋದಲ್ಲಿ ಯಾವುದೋ ಒಂದು ವಿಡಿಯೋದಲ್ಲಿ ಇದೆ, ಈ ವಿಡಿಯೋದಲ್ಲೂ ಹಾಕ್ತೀನಿ. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಪಲ್ಟಿಗಳು ಬೇಕು ಅಂದರೆ ಪಲ್ಟಿ ಪಾರಿವಾಳನೂ ಕೊಡ್ತೀನಿ, ಇಲ್ಲ ನಾಟಿ ಅಕ್ಕಿ ಬೇಕು ಅಂದರೆ ನಾಟಿ ಅಕ್ಕಿನೂ ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.